ಯಜಮಾನ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಪಲ್ಲವಿ, ದೊಡ್ಡಪ್ಪ ಇವತ್ತು ಅನಿತಾ ಈ ಟಾಸ್ಕಲ್ಲಿ ಗೆಲ್ತಾಳೆ ತಾನೇ? ಗೆದ್ದೇ ಗೆಲ್ತಾಳೆ ಕಣಮ್ಮ. ಆ ಮಗು ಅಳು ನಿಲ್ಸೋ ಟಾಸ್ಕಲ್ಲಿ ಎಷ್ಟು ಬುದ್ಧಿವಂತೆ, ಎಷ್ಟು ಸಮಯ ಪ್ರಜ್ಞೆಯನ್ನು ಇದೆ, ಸಮಯ ಪ್ರಜ್ಞೆನ ಉಪಯೋಗಿಸ್ಕೊಂಡಿದ್ದಾಳೆ ಅನ್ನೋದನ್ನ ಪ್ರೂವ್ ಮಾಡಿದ್ದಾಳೆ. ಅಂಥದ್ರಲ್ಲಿ ಇದೆಲ್ಲ ಒಂದು ಟಾಸ್ಕ ಹೇಳು? ಅಣ್ಣ, ಈ ಟಾಸ್ಕ್ ಏನಾಗ್ಬೋದು ಹೇಳು? ಯಾಕಣ್ಣ, ಅತ್ಗೆ ಮೇಲೆ ನಂಬಿಕೆ ಇಲ್ವಾ? ನನಗೆ ಇವ್ರ ಮೇಲೆ ನಂಬಿಕೆ ಇಲ್ಲ. ಟಾಸ್ಕಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋಕೆ ಮಾಡಿರೋದ್ರಿಂದ ಈ ಟಾಸ್ಕಲ್ಲಿ ಅನಿತಾರೇ ಗೆಲ್ಲಬೇಕು ಅಂತ ಮಾಡಿರೋದಿದು. ಸಂಗೀತ, ಇರ್ಬೋದು ಅಣ್ಣ, ನನ್ನ ಕಣ್ ಮುಂದೆನೇ ನಾಲ್ಕು ಜನ ದಾಂಡಿಗರಿಗೆ ಬಾರಿಸಿದ್ರು. ಇನ್ನು ಈ ಕಳ್ಳ ಎಲ್ಲ ಯಾವ ಲೆಕ್ಕ? ನೋಡ್ತಿರು, ನಾಲ್ಕು ಬಾರಿಸಿ ಚೈನ್ ತಗೊಂಡ್ಬರ್ತಾರೆ. ಚೈನ್ ತಗೊಂಡು ಬರ್ತಾರೆ, ಅದರಲ್ಲಿ ಯಾವುದೇ ಅನುಮಾನನೂ ಇಲ್ಲ. ಆದರೆ ಈ ಟಾಸ್ಕಲ್ಲಿ ನ್ಯಾಯವಾಗಿ ನಡೆದು ಅದನ್ನು ಡಿಸೈಡ್ ಮಾಡೋರು ಧರ್ಮವಾಗಿ ನಡ್ಕೊತಾರೆ ಅನ್ನೋದು ನನಗೆ ನಂಬಿಕೆನೇ ಇಲ್ಲ. ಇವ್ರೇನೇ ಮಾಡಿದ್ರು ಅದಕ್ಕೆ ಅದನ್ನೆಲ್ಲ ಉಲ್ಟಾ ಮಾಡಿ ಅದಕ್ಕೇನೆ ಗೆಲ್ತಾರೆ ಅಣ್ಣ. ನಾನು ಅದೇ ಹೋಪ್ನಲ್ಲಿದ್ದೀನಿ, ಏನಾಗುತ್ತೆ ಅಂತ ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗುತ್ತೆ. ರಾಯ್, ತಬಲ ಮಲ್ಲಿ, ಏ ತಬಲ ಮಲ್ಲಿ ಬರ್ರೋ. ಏ ಏನ್ರೋ ಇದು, ಮನೆ ತುಂಬ ಹೊಗೆ ಹಾಕಿದ್ದೀರಾ? ನಾವು ಹಾಕಿಲ್ಲ ಸರ್, ಯಾರು ಹಾಕಿದಾರೋ ಗೊತ್ತಿಲ್ಲ. ಬಾ ಒಂಚೂರು ನೋಡೋಣ. ತುಳಸಿ, ದೇವ್ರೇ ಯಾಕೆ ನನ್ನ ಇಷ್ಟೊಂದು ಪರೀಕ್ಷೆ ಮಾಡ್ತಾ ಇದ್ದೀಯಾ? ನಮ್ಮ jhansi ಏನು ಮಾಡಿದಾಳೆ ಅಂತ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀಯಾ? ಗಂಡನ ಜೊತೆ ಸುಖವಾಗಿ ಸಂತೋಷವಾಗಿ ಬದುಕಿ ಬಾಳ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೀನಿ, ಎಷ್ಟೊಂದು ಕನಸಿಟ್ಕೊಂಡಿದ್ದಾಳೆ, ಅವಳಿಗೆ ಯಾಕೆ ಈ ಥರ ಶಿಕ್ಷೆ ಕೊಡ್ತಾ ಇದೀಯಪ್ಪ? ನಮ್ಮಪ್ಪ ಅವ್ರ ಮೊಮ್ಮಗಳ ಜೀವನ ತುಂಬ ಚೆನ್ನಾಗಿರ್ಬೇಕು, ಅವಳು ಸಂತೋಷವಾಗಿರ್ಬೇಕು ಅಂತ, ಅವಳ ಹೊಟ್ಟೆಯಲ್ಲಿ ನಮ್ಮ ವಂಶದ ಕುಡಿ ಬೆಳಿಬೇಕು ಅಂತ ನೂರೆಂಟು ಆಸೆ ಇಟ್ಕೊಂಡಿದ್ದಾರೆ. ಈ ನಮ್ಮ ತವರಿನ ವಂಶನ ಬೆಳ್ಸೋಕ್ಕಾಗೋದು ನಮ್ಮ jhansiಯಿಂದ ಮಾತ್ರ. ಅಂಥೋಳ್ ಜೀವನದಲ್ಲಿ ಆಟ ಆಡಬೇಡಪ್ಪ, ಆಟ ಆಡಬೇಡ. ಏನು ಸರ್ ಇದೆಲ್ಲ ಅಂದಾಗ jhansi ಮೇಲಿರೋ ಪ್ರೀತಿ, ದೇವ್ರ ಮೇಲಿರೋ ಭಕ್ತಿ ಎಲ್ಲ ಹೆಚ್ಚಾಗೋಗಿದೆ. ನೋಡು ದೇವ್ರೇ, ನಾನು ಯಾವತ್ತೂ ನಿನ್ನನ್ನೇ ನಂಬಿದ್ದೀನಿ, ಯಾವತ್ತೂ ನೀವು ನನ್ನನ್ನು ಕೈ ಬಿಡಲ್ಲ ಅನ್ನೋದು ನನಗೆ ಗೊತ್ತು. ಆದಷ್ಟು ಬೇಗ ನಮ್ಮ jhansi ಸಂಸಾರದಲ್ಲಿ ಎದ್ದಿರೋ ಬಿರುಗಾಳಿನ ತಣ್ಣಗೆ ಮಾಡಿ ಅವಳ ಸಂಸಾರ ಸರಿ ಹೋಗಿ ಅವಳ ಹೊಟ್ಟೆಯಲ್ಲಿ ನಮ್ಮ ವಂಶದ ಕುಡಿ ಬೆಳೀಲಿ. ದೇವ್ರೇ, ಇದಕ್ಕೋಸ್ಕರ ನಾನು ಯಾವ ಹರಕೆ ಏನು ಬೇಕಾದರೂ ಮಾಡ್ತೀನಿ. ರಾಘವೇಂದ್ರ jhansi ಚೆನ್ನಾಗಿರ್ಬೇಕು ಅಂದರೆ ನಾನು ಏನು ಮಾಡೋಕ್ಕೂ ಸಿದ್ಧ ದೇವ್ರೇ. ಪ್ಲೀಸ್ ಆದಷ್ಟು ಬೇಗ ಅವಳ ಸಂಸಾರ ಸರಿ ಹೋಗೋ ಹಾಗೆ ಮಾಡಪ್ಪ. ಮೇಡಮ್ ಮೇಡಮ್ ಸಾರಿ ಮೇಡಮ್, ಬಿಟ್ಬಿಡಿ ಮೇಡಮ್, ತಪ್ಪಾಯ್ತು ಮೇಡಮ್. ಕೈ ಕಾಲೆಲ್ಲ ಗಟ್ಟಿಗೊಳ್ಳೆ ಎಮ್ಮೆ ಎಮ್ಮೆ ಇದ್ದಂಗಿದ್ಯಾ, ಮೈ ಬಗ್ಸಿ ದುಡಿಯೋದ್ ಬಿಟ್ಟು ಹೆಣ್ಮಕ್ಳು ಮೈ ಮೇಲಿರೋ ಚಿನ್ನ ಕದೀತ್ಯಾ? ಮೇಡಮ್ ತಪ್ಪಾಯ್ತು ಮೇಡಮ್, ಇನ್ನೊಂದ್ಸಲಿ ಈ ರೀತಿ ಮಾಡಲ್ಲ, ತಪ್ಪಾಯ್ತು ಮೇಡಮ್. ನಿಮ್ಮಂಥವ್ರು ಕದಿಯೋದು ಬರೀ ಚಿನ್ನನಲ್ಲ, ಅವ್ರ ಹತ್ತಾರು ವರ್ಷದ ಕನ್ಸನ್ನ. ಅವ್ರ ಮನೇಲಿ ಏನಾದರೂ ಸಮಸ್ಯೆ ಆಗಿ ಫೈನಾನ್ಷಿಯಲಿ ಪ್ರಾಬ್ಲಮ್ ಆದರೆ ಅವ್ರಿಗೆ ಆಧಾರ ಅಂತ ಇರೋದೇ ಚಿನ್ನ. ಒಂದು ಹೆಣ್ಣಿನ ಕೊಳ್ಳಲ್ಲಿರೋ ತಾಳಿನ ಕೀಳೋಕೆ ನಿಮ್ಗೆ ಹೇಗೋ ಮನ್ಸು ಬರುತ್ತೆ? ತಾಳಿ ಜೊತೆ ಎಂಥ ಸೆಂಟಿಮೆಂಟ್ ಇಟ್ಕೊಂಡಿರ್ತಾರೆ ಅಂತ ನಿಮ್ಮ ಮನೇಲಿರೋ ಹೆಣ್ಮಕ್ಳನ್ನ ಕೇಳು ಹೋಗಿ, ಗೊತ್ತಿರುತ್ತೆ. ನಿಮ್ಮ ಚಟಕ್ಕೋಸ್ಕರ ಎಷ್ಟೋ ವರ್ಷದ ಕನ್ಸುಗಳಿಗೆ ಯಾಕೆ ಕಣ್ಣಾಕ್ತೀರಾ? ಮೇಡಮ್, ನನ್ನ ಕಣ್ ತೆಗೆಸ್ಬಿಟ್ರಿ, ಇನ್ನೊಂದ್ಸರಿ ಯಾವತ್ತೂ ಈ ರೀತಿ ಕಳ್ತನ ಮಾಡಲ್ಲ ಮೇಡಮ್. ಹೇಳೋ ಮೇಲೆ ಕೊಡೋ ಚೈನು. ಕಳ್ತನ ಮಾಡ್ತಿದ್ದನ್ಗೆ ಕಣ್ ತೆಗೆಸ್ರಿ ಬಿಟ್ರಿ ಮೇಡಮ್, ಇನ್ಯಾವತ್ತೂ ಈ ರೀತಿ ಮಾಡಲ್ಲ.
ಆಯ್ತು, ಕೊಡೋ ಚೈನು, ಇನ್ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೊಂಬೇಡ, ಹೋಗು. ಪಲ್ಲವಿ, ನಿನ್ನ ಪ್ರಕಾರ ಈ ಟಾಸ್ಕಲ್ಲಿ ಯಾರು ಗೆಲ್ತಾರೆ? ಅಫ್ಕೋರ್ಸ್ ಅನಿತಾ ದೊಡ್ಡಪ್ಪ, ಅವಳ ಮುಂದೆ ಇನ್ಯಾರು ಗೆಲ್ಲಕ್ಕಾಗುತ್ತೆ? ಗುಡ್, ಯಾಕೆಂದರೆ ಗೆಲ್ಲೋಕೆ ಅಂತಲೇ ಹುಟ್ಟಿರೋದೇ ಅನಿತಾ. ರಾಘು, ನಿನ್ನ ಪ್ರಕಾರ ಯಾರು ಗೆಲ್ತಾರೋ, ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೋ ಅವ್ರು ಗೆಲ್ತಾರೆ. ಇದು ಒಂಥರ ಗುಡ್ ಆನ್ಸರೇ. ಆದರೂ ನಿನ್ನ ಪ್ರಕಾರ ಯಾರು ಗೆಲ್ತಾರೆ ಅಂತ ಗೆಸ್ ಇರುತ್ತೆ ತಾನೇ? ಹೇಳೋ ಯಾರು ಗೆಲ್ತಾರೆ ಅಂತ. jhansi. ಅಂದರೆ ಅದು jhansi ಮೇಡಮ್ ಬಂದರು ಅಂತ ಹೇಳಿ. ಇದಕ್ಕೆಲ್ಲ ಟೈಮಿಂಗ್ಸ್ ಇಲ್ಲ ಕಣಮ್ಮ, 30 ನಿಮಿಷದೊಳಗಡೆ ಬರಬೇಕು ಅಂತ ನೀವೇ ಅಲ್ವಾ ದೊಡ್ಡಪ್ಪ ಹೇಳಿದ್ದು? ನಾನು ಆ ರೀತಿ ಹೇಳಿದ್ನಾ? ಎಲ್ಲೋ ಬೈ ಮಿಸ್ಟೇಕ್ ಹೇಳಿರ್ಬೋದು. ಆದರೆ ಇದು ಕಳ್ಳನ ಮೇಲೆ ಡಿಪೆಂಡ್ ಆಗಿರುತ್ತೆ. ಕಳ್ಳ ಚೈನ್ ಹಿಡ್ಕೊಂಡು ಸ್ಪೀಡಾಗಿ ಓಡ್ತಿರ್ಬೇಕಾದ್ರೆ ಅವನೋಗಿ ಹಿಡ್ದು ಚೈನ್ ಕಿತ್ಕೊಂಡ್ ಬರಬೇಕು ಅಂದರೆ ಅದಕ್ಕೆಲ್ಲ ಟೈಮ್ ಬೇಕಾಗುತ್ತೆ ಕಣಮ್ಮ. ಅದರಿಂದ ಇದಕ್ಕೆ ಯಾವುದೇ ರೀತಿ ಟೈಮಿಂಗ್ಸ್ ಇಲ್ಲ. ನೋಡ್ದ ರಾಘು, ಇವರು jhansi ಮೇಡಮ್ನ ಸೋಲ್ಸೋಕ್ಕೆ ಏನೆಲ್ಲ ಹೇಳ್ತಿದ್ದಾರೆ. ಆದ್ರೂ ಇವ್ರು ಸೋಲಿಸ್ಬೇಕಂದ್ರೂ ಸೋಲ್ಸೋಕ್ಕಾಗ್ತಿಲ್ಲ. ನಮ್ಮ ಅನಿತಾನು ಬಂದೇ ಬಿಟ್ಲಲ್ಲ, ನಾನು ಸುಮ್ಮನೆ ಬಂದಿಲ್ಲ, ಚೈನ್ನ ಕಾಪಾಡ್ಕೊಂಡೇ ಬಂದಿದ್ದೀನಿ. ಎಲ್ಲಿ ನಿನ್ ಚೈನ್ ತೋರ್ಸು. ಅವಳ ಮುಖದ ಮೇಲೆ ಹೊಡ್ದಂಗೆ ತೋರ್ಸಮ್ಮ ಚೈನ್ನ. ಇಲ್ಲ, ನನ್ನ ಚೈನ್ ಕಾಪಾಡ್ಕೊ ಬಂದಿಲ್ಲ. ದೊಡ್ಡಪ್ಪ ಹುಡ್ಗಂಗೆ ಚೈನ್ ಕೊಟ್ಟೋಗು ಅಂತ ಹೇಳಿದ್ದೆ, ಆದ್ರೆ ಇವಳು ನೋಡಿದ್ರೆ ತಗೊಂಡೇ ಬಂದಿಲ್ಲ ಅಂತಿದ್ದಾಳೆ ಅಂತ ಮನ್ಸಲ್ಲಿ ಅನ್ಕೊಂತಿರ್ತಾರೆ. ಹಾಗಾದ್ರೆ jhansi ಅದ್ಕೆನೆ ಗೆದ್ದಂಗೆ ಅಲ್ವಾ ದೊಡ್ಡಪ್ಪ? ಆ ರೀತಿ ಏಕಾಏಕಿ ತೀರ್ಮಾನ ಕೊಡೋಕ್ಕಾಗಲ್ಲ ಕಣಮ್ಮ, ಅವಳು ಯಾಕೆ ಚೈನ್ ತಂದಿಲ್ಲ ಅನ್ನೋದನ್ನ ತಿಳ್ಕೊಬೇಕು. ಅನಿತಾ, ನೀನ್ ಯಾಕಮ್ಮ ಚೈನ್ ತಂದಿಲ್ಲ? ಯಾಕಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದೆ ದೊಡ್ಡ ಮಾವ. ಪೊಲೀಸ್ ಕಂಪ್ಲೇಂಟಾ? ಯಾಕಮ್ಮ ಕೊಡೋಕೋದೆ? ಮಾವ, ಕಳ್ತನ ಆದ್ಮೇಲೆ ಮೊದಲು ಕಂಪ್ಲೇಂಟ್ ತಾನೇ ಕೊಡಬೇಕು. ಕಳ್ಳರನ್ನ ಹಿಡಿಯೋಕೆ ಅಂತ ಪೊಲೀಸ್ ಇರ್ಬೇಕಾದ್ರೆ ನಾವೇ ಕಾನೂನನ್ನ ಕೈಗೆ ತಗೊಳಕಾಗುತ್ತೆ ಮಾವ. Very good, super, fantastic, marvellous, extraordinary. Extraordinary ಅಲ್ಲ, ಎಕ್ಸ್ಟ್ರಾ ಆರ್ಡಿನರಿ. ಅಲ್ಲ ದೊಡ್ಡಪ್ಪ, ಕೈಗೆ ಸಿಕ್ಕಿರೋ ಚಿನ್ನನ ಕಾಪಾಡ್ಕೊಳೋದು ಬಿಟ್ಟು ನೀನು ಓಡೋಗಪ್ಪ ಅಂತ ಬಿಟ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಆ ಚಿನ್ನನ ಕಾಪಾಡ್ಕೊಂಡಂಗೆ ಹೆಂಗಾಯ್ತು? ಮಂಜುಳಾ, ಮೊದ್ಲವಳನ್ ಬಾಯಿ ಮುಚ್ಚೋ ಕೇಳು, ಲಾಜಿಕ್ ಕೇಳ್ತಾವಳೆ ಲಾಜಿಕ್ಕು. ಲೇ, ನೀನಿನ್ನು ಚಿಕ್ಕೋಳು, ಸರಿ ಯಾವುದು ತಪ್ಪ್ಯಾವುದು ಅಂತ ಹೇಳೋದಿಕ್ಕೆ ನಾವಿದ್ದೀವಿ, ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೋ. ಮಂಜುಳಾ, ಅವಳಿಗೆ ನಾನು ಅರ್ಥ ಮಾಡಿಸ್ತೀನಿ ನೋಡಿ. ಕಾನೂನನ್ನ ಕೈಗೆ ತಗೊಳೋ ಅಧಿಕಾರ ಯಾರಿಗೂ ಇಲ್ಲ. ಅದಕ್ಕೋಸ್ಕರ ಕೋರ್ಟ್ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಕಾನೂನು ಇದೆ. ಒಂದ್ ವೇಳೆ ಚೈನ್ ಕಿತ್ಕೊಳ್ಳೋ ಆತ್ರದಲ್ಲಿ ಕಳ್ಳನ ಪ್ರಾಣನೇ ಹೋಗ್ಬೋದು ಅಥವಾ ನಮ್ಮ ಪ್ರಾಣನೇ ಅಪಾಯ ಆಗ್ಬೋದು. ಅವಾಗ ಮನೆ ಗತಿ ಏನು? ಒಂದ್ ಮನೆ ಸೊಸೆಯಾಗಿ ಸರಿಯಾಗಿ ನಿರ್ಧಾರ ತಗೊಂಡಿರೋದು ಅಂದ್ರೆ ಈ ಮನೆ ಅನಿತಾ. ಈ ಟಾಸ್ಕಲ್ಲಿ ವಿನ್ ಆಗಿರೋದು ಕೂಡ ಅನಿತಾ. jhansi, ದೊಡ್ಡ ಮಾವ, ಒಂದ್ಸರಿ ಘೋಷಣೆ ಆದ್ಮೇಲೆ ಯಾರು ಕೂಡ ಮಾತಾಡಬಾರ್ದು. ಒಲ್ಡಿ ಒಲ್ಡಿ ಎಲ್ಲೋ ಒಲ್ಡಿ. ಏನ್ ಮುಖ ನೋಡ್ತಾ ಇದ್ದೀರಾ, ಬನ್ರಿ ಹೊರಗಡೆ. ಅದಕ್ಕೆ ನಮ್ಮ ಮನೆಯವರೆಲ್ಲರೂ ಒಬ್ರು ಪರವಾಗಿ ನಿಂತ್ಕೊಂಡು ಈ ರೀತಿ ಮೋಸ ಮಾಡ್ತಾರೆ ಅನ್ಕೊಂಡಿರ್ಲಿಲ್ಲ. ಅದಕ್ಕೆ ಅವ್ರಿಗೆ ಯಾರಿಗೂ ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ? ಕಣ್ಣೆದುರುಗಡೆ ಇಷ್ಟೊಂದು ಮೋಸ ಮಾಡ್ತಿದ್ದಾರೆ. ನೀವು ಇದಕ್ಕೆಲ್ಲ ಒಪ್ಕೋಬಾರ್ದಿತ್ತು. ಅದಕ್ಕೆ ಇವಾಗ ಏನಾಯ್ತು ಅಂತ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಸಂಗೀತ? ಯಾವ್ದಾದ್ರು ಒಂದ್ ಸಿಲ್ಲಿ ರೀಸನ್ಸ್ನ ಇಟ್ಕೊಂಡು ಗೆಲುವನ್ನ ಅವಳಿಗೆ ಕೊಡ್ತಿದ್ದಾರೆ. ಹೀಗೆಲ್ಲ ಇದ್ರೂನು ನೀವೇನಾಯ್ತು ಅಂತ ಕೇಳ್ತಿದ್ದೀರಾ? ಸಂಗೀತ, ಅವ್ರ ಆಟ ಏನು ಅನ್ನೋದು ನನ್ಗೆ ಇವಾಗ ಅರ್ಥ ಆಗಿದೆ. ಮನುಷ್ಯ ಏನೇ ಆಟ ಆಡಿದ್ರು ದೇವ್ರಾಟ ಅಂತ ಒಂದಿರುತ್ತಲ್ಲ ಸಂಗೀತ, ಅವ್ರು ಅವಳಿಗೆ ಗೆಲುವಷ್ಟೇ ಕೊಡ್ಬೋದು, ಆದ್ರೆ ನಾನು ರಾಘುನಲ್ಲ, ಈ ಮನೆ ಸೊಸೆ ಅನ್ನೋ ಸ್ಥಾನನಲ್ಲ. ದೇವ್ರಾಟದ ಮುಂದೆ ನಮ್ದು ಯಾವ ಆಟನೂ ನಡೆಯಲ್ಲ ಸಂಗೀತ. ಯಾಕೆಂದ್ರೆ ಈ ಜನ್ಮಕ್ಕೆ ನನ್ ಗಂಡ ರಾಘು, ಅವನ ಹೆಂಡ್ತಿ ನಾನೇ ಅನ್ನೋದು ನಿರ್ಧಾರ ಮಾಡಿದ್ದಾರೆ. ಹಾಗೆ ನಮ್ಮಿಬ್ರು ಒಂದ್ ಮಾಡಾಗಿದೆ. ಹಾಗೆ ಇವಾಗ ನಡೀತಿರೋ ಟಾಸ್ಕ್ ಅಲ್ಲಿ ದೇವರ ದೃಷ್ಟಿಯಲ್ಲಿ ಗೆದ್ದಿರೋದು ನಾನು. ಹೀಗಿರ್ಬೇಕಾದ್ರೆ ನನ್ನನ್ನ ಸೋಲೋದಿಕ್ಕೆ ಬಿಡ್ತಾನಾ? ಅಂತಿಮವಾಗಿ ಗೆಲ್ಲೋದು ನಾನೇ. ಸಂಗೀತ: ಆದ್ರೆ ಸಾಕಷ್ಟು ಸಲ ಕುತಂತ್ರ, ಅನುಮಾನಗಳಿಗೆ ಜಯ ಸಿಕ್ಕಿರೋ ಸಾಧ್ಯತೆ ಇದೆ ಅಲ್ವಾ? ಅದೆಲ್ಲ ತಾತ್ಕಾಲಿಕ ಸಂಗೀತ. ಆದ್ರೆ ಫೈನಲ್ ರಿಸಲ್ಟ್ ಏನಿದ್ರೂ ಸತ್ಯ ಮತ್ತೆ ನ್ಯಾಯಕ್ಕೇನೆ. ಮತ್ತಿವಾಗ ಏನ್ ಮಾಡ್ಬೇಕು ಅಂತಿದ್ದೀರಾ ಅತ್ಗೆ? jhansi: ಅವರೆಲ್ಲ ಸೇರ್ಕೊಂಡು ಟಾಸ್ಕಲ್ಲಿ ಗೆಲ್ಲಿಸ್ತಿರ್ಲಿ, ಆದ್ರೆ ಎಲೆಕ್ಷನಲ್ಲಿ ಗೆಲ್ಲೋದೇ ನಾನು. ಇವತ್ತು ಟಾಸ್ಕಲ್ಲಿ ಅವಳ ಪರವಾಗಿ ನಿಂತಿರೋರೆಲ್ರೂ ವೋಟಿನ ಸಮಯದಲ್ಲಿ ಎಲ್ರೂ ನನ್ನ ಪರವಾಗಿ ನಿಲ್ಲೋ ರೀತಿ ಮಾಡ್ತೀನಿ. ಅಂಥದ್ದೇನು ಮಾಡ್ತೀರಾ ಅತ್ಗೆ? ಅವ್ರುಗಳು ಮಾಡ್ತಿರೋ ಇಷ್ಟೆಲ್ಲ ಮೋಸಗಳಿದ್ರೂ ನಿಮ್ಗೆ ಇಷ್ಟೊಂದು ಕಾನ್ಫಿಡೆನ್ಸ್ ಇದೆಯಾ? jhansi: ಕಾನ್ಫಿಡೆನ್ಸ್ ಇಲ್ಲ ಅಂದಿದ್ರೆ ಇಷ್ಟು ದಿನ ನಾನು ಈ ಮನೆಯಲ್ಲಿ ಉಳ್ಕೊಂತಾನೆ ಇರಲಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ನಂಬಿಕೆ ಮತ್ತೆ ವಿಶ್ವಾಸ ಅಷ್ಟೇ ನನ್ನ ಅಸ್ತ್ರಗಳು. ನಾನು ಟಾಸ್ಕಿಗೆ ತಲೆ ಕೆಡಿಸ್ಕೊಂಡು ಕೂತ್ಕೊಳಲ್ಲ ಸಂಗೀತ. ಟಾಸ್ಕಿಗೆ ಗೆಲ್ಲೋದಿಕ್ಕೆ ಏನು ಮಾಡಬೇಕೋ ಅದನ್ನ ನಾನು ಮಾಡ್ತೀನಿ. ನೋಡ್ತಾ ಇರು, ಇನ್ಮೇಲೆ ನನ್ನ ಅಸಲಿ ಆಟ ಶುರು. ಲೋ, ಬಂದಾಗಿಂದನೂ ಹೀಗೆ ಮುಖ ಊದಿಸ್ಕೊಂಡು ಕುಂತಿದ್ಯಲ್ಲ, ಇವಾಗ ಅಂಥದ್ದು ಏನಾಯ್ತು? ನಮ್ಮ ಮನೆಯವರು ನ್ಯಾಯ, ರೀತಿ, ಸತ್ಯ, ಧರ್ಮನೆಲ್ಲ ಬಿಟ್ಟು ನಮ್ಮ ಮನೆಯವರು ಇಷ್ಟೊಂದು ಅನ್ಯಾಯ ಮಾಡ್ತಾರೆ ಅನ್ಕೊಂಡಿರ್ಲಿಲ್ಲ ಕಣೋ ತರುಣ ನಾನು. ನಿನಗೆ ಇವಾಗ ಅರ್ಥ ಆಗ್ತಿದ್ಯಾ? ನಿಮ್ಮ ಮನೆಯವ್ರು ಮೊದ್ಲಿಂದನೂ ನಡ್ಕೊಂಬತ್ತಿರೋದು ಹೀಗೆ. ಅದೆಲ್ಲ ಮೊದಲು ತರುಣ, ಆದರೆ ಅವರಿಬ್ರು ಮಧ್ಯೆ ಕಾಂಪಿಟೇಷನ್ ಅಂತ ಮಾಡ್ತಿದ್ದಾರೆ ತಾನೇ, ಅದನ್ನ ನಿಯತ್ತಾಗಿ ಮಾಡಬೇಕಲ್ವಾ? ಅದ್ಬಿಟ್ಟು ಪ್ರತಿಯೊಂದು ಟಾಸ್ಕಲ್ಲೂ ಮೋಸ ಮಾಡ್ಕೊಂಡು jhansi ಮೇಡಮ್ನ ಸೋಲಿಸ್ತಾನೆ ಇದ್ದಾರೆ. ಅದ್ರಲ್ಲೂ ಕಣ್ಮುಂದೆ ಸೋತಿರೋರ್ನ ಗೆಲ್ಲಿಸ್ತಾರೆ, ಗೆಲ್ತಿರೋರ್ನ ಸೋಲಿಸ್ತಾರೆ. ಇದನ್ನೆಲ್ಲ ನೋಡ್ತಿದ್ರೆ jhansi ಮೇಡಮ್ ಇದನ್ನ ಒಪ್ಕೊಂಡ್ಲೇಬಾರ್ದಿತ್ತು. ಆದ್ರೆ ಗಟ್ಟಿಯಾಗಿ ನಿಂತ್ಕೊಂಡು ಮಾತಾಡ್ಬೇಕಾಗಿರೋ ನೀನು ಮೌನಕ್ಕೆ ಶರಣಾಗಿದ್ಯಾ, ನನಗೂ ಇದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ. ಹಾಗಂತ jhansiನೂ ನಿನ್ನನ್ನ ಅಷ್ಟು ಸುಲಭನಾಗಿ ಬಿಟ್ಕೊಟ್ಬಿಟ್ರೆ ನಿಮ್ಮಿಬ್ರು ಸಂಬಂಧ ಉಳಿಯುತ್ತೇನೋ? ಇಲ್ಲ ತಾನೇ? ಅಂದಮೇಲೆ ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡೋದ್ ಬಿಟ್ಟು ಬೇರೆ ಏನಿತ್ತು ಹೇಳು. ಆದ್ರೆ ಅವರೆಲ್ಲರೂ jhansi ಮೇಡಮ್ನ ಸೋಲ್ಸೋಕೆ ಅಂತಾನೆ ನಿಂತಿದ್ದಾರೆ ಕಣೋ. ಇವಾಗ ನಿಂಗೇನು, jhansi ಸೋಲ್ಬಾರ್ದು, ಈ ಮನೆ ಬಿಟ್ಟು ಹೋಗ್ಬಾರ್ದು ತಾನೇ? ಲೋ, ನಾನು ಟಾಸ್ಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಟಾಸ್ಕ್ ಇರೋ ಉದ್ದೇಶ ಏನು? ಈ ಮನೇಲಿ ಯಾರು ಉಳ್ಕೋಬೇಕು, ನಿನ್ನ ಹೆಂಡತಿ ಯಾರಾಗಬೇಕು ಅಂತ ತಾನೇ? ಹಾಗಿರ್ಬೇಕಾದ್ರೆ jhansi ಗೆಲುವನ್ನ ಬಯಸ್ತಾ ಇದ್ಯಾ ಅಂದ್ರೆ? ಹೌದು ಕಣೋ, jhansi ಮೇಡಮ್ಮೇ ಗೆಲ್ಬೇಕು. ಕೊನೆವರೆಗೂ ಅವ್ರ ಜೊತೆನೇ ಇರಬೇಕು, ಅವ್ರ ಜೊತೆನೇ ಬದುಕಬೇಕು ನಾನು. ಇಷ್ಟು ಸಾಕು ಬಿಡೋ, jhansi ಗೆಲುವನ್ನ ಯಾರಿಂದನೂ ತಡೆಯೋಕೆ ಸಾಧ್ಯನೇ ಇಲ್ಲ. ಆದ್ರೆ ಚಾಲೆಂಜ್ ಶುರುವಾಗೋಕ್ಕೂ ಮುಂಚೆನೆ ಅನಿತಾ ಅವರೇ ಗೆಲ್ಬೇಕು ಅಂತ ಎಲ್ಲರೂ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಚಾಲೆಂಜಿಗೆ ಇಳ್ದಿದ್ದಾರೆ. ಅಂದಮೇಲೆ jhansi ಅವ್ರು ಹೇಗೋ ಗೆಲ್ತಾರೆ. ಲೋ, ಇದೆಲ್ಲ jhansi ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಹತ್ತಾರು ಕಂಪ್ನಿನ ಸಕ್ಸಸ್ಫುಲ್ ಆಗಿ ನಡೆಸ್ಕೊಂಡು ಬಂದಿರೋರು. ಅವ್ರಿಗೆ ನಮ್ಮ ಎದುರಾಳಿಗಳ ಮೂವ್ಮೆಂಟ್ ಏನಾಗಿರುತ್ತೆ ಅಂತ ಪ್ರತಿಯೊಂದು ಗೊತ್ತಿರುತ್ತೆ ಕಣೋ. ಇವತ್ತು ನಿಮ್ಮ ಮನೆಯವ್ರ ಮನ್ಸಿಲ್ಲ ಅಂದ್ರೂ ಪಲ್ಲವಿ ಅವಳ ಕಾರಣಕ್ಕೆ ಅನಿತಾನ ಹಿಂದೆ ನಿಂತಿರ್ಬೋದು. ಆದ್ರೆ jhansi ಅವ್ರು ನಿನ್ನ ಮನಸ್ಸಾಕ್ಷಿಯಾಗಿ ಗಂಡ ಅಂತ ಸ್ವೀಕಾರ ಮಾಡಿದಾರೆ ಕಣೋ. ಒಂದ್ ಕಡೆ ಅನಿತಾದು ಹಠ ಆದ್ರೆ jhansi ಅವ್ರದ್ದು ಪ್ರೀತಿ. ಇರ್ಬೋದು ತರುಣ, ಆ ಪ್ರೀತಿಗೆ ಸೋಲಾಗುತ್ತೆ, ಹಠನೇ ಗೆಲ್ಲುತ್ತೆ ಅನ್ನಿಸ್ತಿದೆ ಕಣೋ. ಅದು ನಿನ್ನ ಭ್ರಮೆ ಅಷ್ಟೇ. ನಿಮ್ಮ ಮನೆಯವರೆಲ್ಲ ಎಲ್ಲ ಪ್ಲಾನಿಗೂ ಕೌಂಟರ್ ಪ್ಲಾನ್ ಇದ್ದೇ ಇರುತ್ತೆ ಕಣೋ. ಎಲ್ಲ ಕುತಂತ್ರಗಳಿಗೂ ಪ್ರತಿತಂತ್ರ jhansi ಅವ್ರು ಕೊಟ್ಟೇ ಕೊಡ್ತಾರೆ. ಇವಾಗ ತಪ್ಪಾಗಿ ಕಾಣೋ ಥರ ಏನು ಮಾಡಿದೆ ನಾನು? ಯಾವಾಗ ನೋಡಿದ್ರು ನ್ಯಾಯ ನೀತಿ ಅಂತ ಇದ್ರಿ, ಇವಾಗ ನೋಡಿದ್ರೆ ಬರೀ ಅನ್ಯಾಯನೇ ಮಾಡ್ತಾ ಇದ್ದೀರಾ. ನೀವು ಮಾಡ್ತಾ ಇರೋದು ನ್ಯಾಯ ಅಂತ ನಿಮ್ಮ ಮನಸ್ಸಾಕ್ಷಿ ಒಪ್ಕೊಂತಿದ್ಯಾ? ಸಾಕು ಸುಮ್ಮನಿರೆ. ಹಾಗಂತ jhansi ಮನೆ ಸೊಸೆ ಆಗೋದು ನಿನ್ ರೀತಿ ನ್ಯಾಯನಾ? ಅವಳು ನ್ಯಾಯವಾದ ಭಾಗದಲ್ಲಿ ಈ ಮನೆಗೆ ಬಂದಿದ್ದಾಳ ನೋಡು. ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅನ್ನೋ ಮಾತಿದೆ. ನಾವು ಅವಳನ್ನ ಅವಳ ದಾರಿಯಲ್ಲೇ ಹೋಗಿ ಮಟ್ಟ ಹಾಕ್ಬೇಕು. ನಮ್ಮ ಪ್ರಕಾರ ಅನಿತಾ ಈ ಮನೆ ಸೊಸೆ ಆಗ್ಬೇಕು ಅನ್ನೋದೇ ನ್ಯಾಯ.